ನಟಿಯ ಸೊಂಟ ಹಿಡಿದು ತಬ್ಬಿಕೊಂಡ ಅರವತ್ತೆಂಟು ವರ್ಷದ ನಿರ್ದೇಶಕ, ಇದೆಂಥ ಅಸಹ್ಯ ಎಂದ ನೆಟ್ಟಿಗರು. ಬಾಲಿವುಡ್ನಲ್ಲಿ ನಟರು ಕೋ ಸ್ಟಾರ್ಗಳನ್ನು ಕೆಟ್ಟದಾಗಿ ನಡೆಸಿಕೊಳ್ಳುವುದು ಹೊಸ ವಿಚಾರವೇನಲ್ಲ. ಹಲವಾರು ಇವೆಂಟ್, ಮೂವಿ ಪ್ರಮೋಷನ್ ಕಾರ್ಯಕ್ರಮಗಳಲ್ಲಿ ನಟರು ನಟಿಯಂದಿರನ್ನು ಎತ್ತಿಕೊಳ್ಳುವುದು, ಮುದ್ದಾಡುವುದು, ಹಗ್ ಮಾಡುವುದು, ಕಿಸ್ ಮಾಡುವುದು ಮಾಡುತ್ತಲೇ ಇರುತ್ತಾರೆ. ನಟಿಯಂದಿರಿಗೆ ಅನ್ಕಂಫರ್ಟಬಲ್ ಆಗುವಂತೆ ಮಾಡುತ್ತಾರೆ. ಹಾಗೆಯೇ ಇತ್ತೀಚೆಗೆ ಬಾಲಿವುಡ್ನ ಹೆಸರಾಂತ ನಿರ್ಮಾಪಕ boney kapoor ಪ್ರಿಯಾಮಣಿಯ ಜೊತೆ ಅನುಚಿತವಾಗಿ ವರ್ತಿಸಿದ್ದಾರೆ. ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ತಮ್ಮ ವಿಚಿತ್ರ ವರ್ತನೆಯಿಂದ ಆಗಾಗ ಸಿನಿ ತಾರೆಯರು ಟ್ರೋಲ್ ಆಗುತ್ತಿರುತ್ತಾರೆ. ಹಾಗೆಯೇ ಇತ್ತೀಚೆಗೆ ಬಹುಭಾಷಾ ನಟಿ ಪ್ರಿಯಾಮಣಿಯ ಜೊತೆಗೆ ನಡೆದುಕೊಂಡಿರುವ ರೀತಿ boney kapoor ಅವರು ಕೂಡ ಟ್ರೋಲ್ ಆಗಿದ್ದಾರೆ. boney kapoor ತಮ್ಮ ಹೊಸ ಸಿನಿಮಾ ಮೈದಾನ್ನ ವಿಶೇಷ ಪ್ರದರ್ಶನವನ್ನು ಆಯೋಜಿಸಿದ್ದರು. ಒಂದು ವಿಡಿಯೋದಲ್ಲಿ boney kapoor ನಟಿ priyamani ಅವರೊಂದಿಗೆ ಪೋಸ್ ನೀಡುತ್ತಿರುವುದು ಕಂಡುಬಂದಿದೆ. ಸೀರೆಯಲ್ಲಿ priyamani ಅದ್ಭುತವಾಗಿ ಕಾಣುತ್ತಿದ್ದರು. ಆದರೆ ಎಲ್ಲರ ಗಮನ ಸೆಳೆದಿದ್ದು boney kapoor ಪ್ರಿಯಾಮಣಿಯ ಸೊಂಟವನ್ನು ಹಿಡಿದು ನಂತರ ಆಕೆಯ ಭುಜದ ಮೇಲೆ ಕೈ ಹಾಕಿದ ರೀತಿ. ಈ ಸಂದರ್ಭದಲ್ಲಿ priyamani ತುಂಬಾ ಅನ್ಕಂಫರ್ಟಬಲ್ ಆಗಿದ್ದು ಸಹ ಕಂಡು ಬಂದಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.